ನಮಸ್ತೆ ಕರ್ನಾಟಕ, ನಾನು ನಿಮ್ಮ Mohan, Right Track ಮೀಡಿಯಾ ಚಾನಲ್ಗೆ ಸುಸ್ವಾಗತ. ಕಣ್ಮರೆಯಾಗಲಿರುವ FAST TAG. ನಿಮಗೆ ಗೊತ್ತಿರೋ ಹಾಗೆ ನಾವು ಉಪಯೋಗಿಸೋ ಹೆದ್ದಾರಿಗೆ ಇಂತಿಷ್ಟು ಅಂತ ಸುಂಕ ಕಟ್ಟೋದು ಟೋಲ್. ರಸ್ತೆ ಅಭಿವೃದ್ಧಿ, ನಿರ್ವಹಣೆ ಮಾಡಲಾದ ವೆಚ್ಚಕ್ಕೆ ಜನರ ಬಳಿ ಪಡೆಯೋ ಹಣನೇ ಈ ಟೋಲ್. ಟೋಲ್ ಪ್ಲಾಜಾಗಳ ಬಳಿ ಸಾಲ್ ಸಾಲ್ ವಾಹನಗಳನ್ನ ನಿಲ್ಲಿಸ್ಕೊಂಡು ಚಿಲ್ಲರೆಗಾಗಿ ಪರದಾಡ್ತಾ, ಕಾರ್ಡ್ಗಳ ಮುಖಾಂತರ ಪೇಮೆಂಟ್ ಮಾಡ್ತಾ ಇದ್ದ ಸಮಸ್ಯೆಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಭಾರತ ಸರ್ಕಾರ ಕಂಡುಕೊಂಡಂಥ ಹೊಸ ನೀತಿ ಏನಂದರೆ ಫಾಸ್ಟ್ಯಾಗ್. ಫಾಸ್ಟ್ಯಾಗ್ ಟೋಲ್ ಪ್ಲಾಜಾಗಳಲ್ಲಿ ಫಾಸ್ಟ್ಯಾಗ್ ಎಕ್ಸ್ಪ್ರೆಸ್ ವೇ ಮಾರ್ಗ ಅಳವಡಿಸಿ ನಮಗೆ ನೀಡಿದ್ದ ಫಾಸ್ಟ್ಯಾಗ್ ಬಾರ್ಕೋಡ್ನ ಸ್ಕ್ಯಾನ್ ಮಾಡಿ ಹಣ ಪಡೆಯಲಾಗುತ್ತಿತ್ತು. ಇಲ್ಲಿಯವರೆಗೂ ನವೆಂಬರ್ ಇಪ್ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಎಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಮಿಲಿಯನ್, ಅಂದರೆ ಎಪ್ಪತ್ತೊಂಬತ್ತು ಲಕ್ಷ ಎಂಬತ್ತು ಸಾವಿರ ಫಾಸ್ಟ್ಯಾಗ್ ಅನ್ನು ವಿತರಿಸಲಾಗಿದೆ. ಪ್ರತಿದಿನ ಸರಾಸರಿ ನೂರ ನಲವತ್ತೇಳು ಪಾಯಿಂಟ್ ಮೂವತ್ತೊಂದು ಕೋಟಿ ಟೋಲ್ ಸಂಗ್ರಹವಾಗುತ್ತದೆ ಭಾರತದಾದ್ಯಂತ. ಇಷ್ಟೆಲ್ಲ ಇದ್ದರೂ ಟೋಲ್ ಪ್ಲಾಜಾಗಳ ಮುಂದೆ ನಿಲ್ಲೋ ಸಾಲು ಸಾಲು ವಾಹನ ತಪ್ಪಲಿಲ್ಲ. ಮತ್ತು ಅದೇ ಕಾಯುವಿಕೆ. ಫಾಸ್ಟ್ಯಾಗ್ ಇಲ್ಲದವರಿಗೆ ಡಬಲ್ ಶುಲ್ಕ ಮಾಡಿದರೂ ಕ್ಯಾಶ್ ಮುಖಾಂತರ ಪೇ ಮಾಡುವವರ ಸಂಖ್ಯೆ ತಗ್ಗಲಿಲ್ಲ. ನಿತಿನ್ ಗಡ್ಕರಿ ಸಾಹೇಬರು ಹೇಳುತ್ತಿರುವ ಹೊಸ Global Navigation Satellite System G N S S ಯೋಜನೆಗೆ ಕಾರಣ ಬೃಹತ್ ಟೋಲ್ ಪ್ಲಾಜಾಗಳ ಸ್ಥಾಪನೆ, ಅದನ್ನು ನಿರ್ವಹಿಸಲು ಬೇಕಾಗಿರುವ ಶ್ರಮಿಕ ವರ್ಗದ ವೆಚ್ಚ, ಗ್ರಾಹಕರ ಸಮಯ ಕೂಡ ವ್ಯಯವಾಗುತ್ತಿರುವುದು ಇದಕ್ಕೆ ಮುಖ್ಯ ಕಾರಣ. ಜಿಪಿಎಸ್ ಆಧಾರಿತ ಜಿಎನ್ಎಸ್ಎಸ್ ಯೋಜನೆ ಸ್ಯಾಟಲೈಟ್ ಮುಖಾಂತರ ಟ್ರ್ಯಾಕ್ ಮಾಡೋ ಪದ್ಧತಿ. ನಾವು ಕ್ರಮಿಸುವ ದೂರಕ್ಕೆ ಮಾತ್ರ ಹಣ ಪಾವತಿಸುವ ಪದ್ಧತಿ ಇದು. O B U onboard unit ನಮ್ಮ ಕಾರ್ಗಳಲ್ಲಿ ಫಾಸ್ಟ್ಯಾಗ್ನಂತೆ ಅಳವಡಿಸಿ ಕ್ಯಾಮರಾ ಹಾಗೂ ಒ ಬಿ ಯುಗಳ ಮೂಲಕ ಕ್ರಮಿಸಿದ ದೂರವನ್ನು G N S S navigation satellite system ಮುಖಾಂತರ ಲೆಕ್ಕ ಹಾಕಿ ನೇರ ಬ್ಯಾಂಕ್ ಖಾತೆ ಮೂಲಕ ಹಣ ಪಡೆಯುವುದು. ಕ್ರಮಿಸಿದ ದೂರಕ್ಕೆ ಮಾತ್ರ ಹಣ ಪಡೆಯುವುದು. ಹೊಸ ಪದ್ಧತಿ ಅಳವಡಿಸುತ್ತಾ ಹೋದರೆ ಜನರಿಗೆ ತೊಂದರೆ ವಿನಃ ಸರ್ಕಾರಕ್ಕಲ್ಲ. ಜಿ ಎನ್ ಎಸ್ ಎಸ್ ಪ್ರಕಾರ ಅದೇ ತೊಡಕು ಉಂಟಾಗಬಹುದು. ಏಕಾಏಕಿ ಬದಲಾವಣೆ, ದುಪ್ಪಟ್ಟು ದಂಡ ಹಾಕಿ ಜನರನ್ನು ಪೇಚಿಗೆ ಸಿಲುಕಿಸಬಾರದು. ಪ್ರತಿ ವಾಹನಕ್ಕೆ ಒಬಿಯು ಅಳವಡಿಕೆಯೇ ಈ ಯೋಜನೆ ಅತಿ ದೊಡ್ಡ ಸಮಸ್ಯೆ. ಇದನ್ನು ಬಗೆಹರಿಸಲು, ಅವುಗಳನ್ನು ತಯಾರಿಸಲು ರಿಯಾಯಿತಿ ಒದಗಿಸಲು ಅದರ ಕಾರ್ಯವ್ಯಾಪಿ ಅಧ್ಯಯನ ಅತ್ಯವಶ್ಯಕ. ಏನೇ ಆದರೂ ಸಾಧಕ ಬಾಧಕ ತಿಳಿದು ಮುಂದಿನ ಕ್ರಮ ಅವಶ್ಯಕ. ನಮಸ್ಕಾರ ಸ್ನೇಹಿತರೆ.